ನಮಸ್ಕಾರ. ದುಡ್ಡಿನ ಪ್ರವಚನ. ನಾವು ದುಡ್ಡಿನ ದಾರಿ ತೋರಿಸ್ಕೊಡ್ತೀವಿ ನಿಮಗೆ. ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡ್ತೀವಿ, ಗೈಡೆನ್ಸ್ ಮಾಡ್ತೀವಿ. ನಿಮ್ಮನ್ನು ಶ್ರೀಮಂತರನ್ನಾಗಿ ನಾವು ಮಾಡಲ್ಲ, ನಾವೇನು ದೇವರುಗಳಲ್ಲ, ಅರ್ಥ ಮಾಡ್ಕೊಳ್ಳಿ. ಗೈಡೆನ್ಸ್ ತೋರಿಸ್ತೀವಿ, ಮಾರ್ಗದರ್ಶನ ಮಾಡ್ತೀವಿ. ಆ ರೀತಿ ಹೋಗಿ ಬನ್ನಿ, ಎಲ್ರಿಗೂ ಒಳ್ಳೆಯದಾಗಲಿ. ಅಮಾವಾಸ್ಯೆ ಶನಿವಾರ ಬಂದಾಗ ತುಮಕೂರು ಜಿಲ್ಲೆ ಪಾವಗಡದಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನ ಬರುತ್ತೆ. ಅನುಕೂಲ ಇರೋರು ಈ ಪರಿಹಾರಗಳು ಮಾಡ್ಕೊಳ್ಳಿ. ಯಾರಿಗೆ ಹಣಕಾಸಿನ ಸಮಸ್ಯೆ ಇದೆ, ಸಾಲ ಬಾಧೆ ಇದೆ, ವಿಪರೀತ ಕಷ್ಟಗಳ ಮೇಲೆ ಕಷ್ಟ ಬರ್ತಿದೆ, ಸೈಟು, ಮನೆ, ಭೂಮಿ, ಬಂಗಾರ, ವೆಹಿಕಲ್ಗಳು ಎಲ್ಲ ಮಾರ್ಕೊಂಡಿರ್ತೀರಲ್ಲ, ಅನುಕೂಲ ಇರೋರು ಈ ಪರಿಹಾರಗಳು ಮಾಡ್ಕೊಳ್ಳಿ. ಗಂಡು ಮಕ್ಕಳಾದರೆ ಕಪ್ಪು ಕಲರು ಅಥವಾ ನೀಲಿ ಕಲರು ಅಥವಾ ನೇರಳೆ ಕಲರು ಶರ್ಟು, ಟೀ ಶರ್ಟು ಧಾರಣೆ ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳಾದರೆ ಕಪ್ಪು ಕಲರು, ನೀಲಿ ಕಲರು ಅಥವಾ ಪಿಂಕ್ ನೇರಳೆ ಕಲರು ಬಣ್ಣದ ಸೀರೆ, ಚೂಡಿದಾರ ಉಟ್ಕೊಂಡು ನೀವು ಒಂದು ಕಬ್ಬಿಣದ ಬಾಣಲಿ ಒಳಗಡೆ ಕಪ್ಪು ಎಳ್ಳು, ಕಪ್ಪು ವಸ್ತ್ರ, ಎಳ್ಳೆಣ್ಣೆ, ಒಂದು ತೆಂಗಿನಕಾಯಿ, ಬಾಳೆಹಣ್ಣು, ದಕ್ಷಿಣೆ ಇಟ್ಕೊಂಡು ಹೋಗಿ ಅಲ್ಲಿ ಎಳ್ಳು ಬತ್ತಿ ಹಚ್ಚಿ ಅದನ್ನು ದಾನವಾಗಿ ಕೊಟ್ಟುಬಿಟ್ಟು ನೀವು ಎಳ್ಳೆಣ್ಣೆಯಿಂದ ತೈಲಾಭಿಷೇಕ ಮಾಡಿಸಿ. ಅಭಿಷೇಕ ಮಾಡಿರೋ ಎಳ್ಳೆಣ್ಣೆನ ಮನೆಗೆ ತಗೊಂಬಂದು ಪ್ರತಿ ಶನಿವಾರ ಶನಿವಾರ ನೆತ್ತಿಗೆ ಹಚ್ಕೊಂಡು ತಲೆಗೆ ಸ್ನಾನ ಮಾಡ್ತಾ ಬನ್ನಿ. ಅಲ್ಲಿ ಶನೇಶ್ವರ ಸ್ವಾಮಿಗೆ ಡಿಮ್ಯಾಂಡ್ ಮಾಡಿ ಕೇಳಿ, ನಿಮ್ಮ ಕಷ್ಟ, ನೋವು, ದುಃಖ, ನೀವೇನೇನು ಸುಳ್ಳು ಹೇಳಿದ್ದೀರಾ, ಏನೇನು ಮೋಸ ಮಾಡಿದಿರಾ, ಏನೇನು ಅನ್ಯಾಯ ಮಾಡಿದಿರಾ, ಏನೇನು ವಂಚನೆ ಮಾಡಿದಿರಾ, ಇನ್ನೊಬ್ಬರಿಗೆ ನೋಯಿಸಿದ್ರೆ, ಏನೇ ಮಾಡಿರಲಿ, ಏನೇ ಒಳ್ಳೆ ಕೆಲಸಗಳು ಮಾಡಲಿ ಮಾಡಿರಲಿ, ಧರ್ಮದ ಕೆಲಸಗಳು, ಬ ಬಡವರಿಗೆ ದಾನ ಧರ್ಮ ಮಾಡಿದ್ದೀನಿ, ಒಳ್ಳೆ ಸತ್ಕಾರ್ಯಗಳು ಮಾಡಿದ್ದೀನಿ, ನೀವೇನೇನು ಮಾಡಿದಿರ ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ಸ್ನ ಎರಡು ಶನೇಶ್ವರ ಸ್ವಾಮಿಗೆ ಶರಣಾಗಿ ಪಾದಕ್ಕೆ ಡಿಮ್ಯಾಂಡ್ ಮಾಡಿ ಕೇಳಿ. ಕೊಡಪ್ಪ, ನನಗೆ ಹಣಪ್ರಾಪ್ತಿ ಮಾಡಪ್ಪ, ಧನಪ್ರಾಪ್ತಿ ಮಾಡಪ್ಪ, ಸಾಲಬಾಧೆಗಳೆಲ್ಲ ನಿವಾರಣೆ ಮಾಡಪ್ಪ, ಕೊಟ್ಟಿರೋ ಹಣ ವಾಪಸ್ ಬರಲಪ್ಪ, ಈ ಕಷ್ಟದಿಂದ ನನ್ನನ್ನು ಪಾರು ಮಾಡಪ್ಪ ಅಂತ ಡಿಮ್ಯಾಂಡ್ ಮಾಡಿ ಕೇಳಬೇಕು. ಕೇಳಿ ಅಲ್ಲಿ ಈ ಮಂತ್ರ ಓಂ ಶಂ ಶನೇಶ್ಚರಾಯ ನಮಃ, ಓಂ ಶ್ರೀ ಶನೇಶ್ಚರಾಯ ಸ್ವಾಹ ಅಂತ ಈ ಮಂತ್ರಗಳು ಅನ್ಲಿಮಿಟೆಡ್ ಪಠಣೆ ಮಾಡಿ ದೀರ್ಘದಂಡ ನಮಸ್ಕಾರ ಮಾಡಿಕೊಂಡು ಬನ್ನಿ. ಅರ್ಥ ಆಯ್ತಾ? ಅಲ್ಲಿಗೆ ನೀವು ಶನೇಶ್ವರ ಸ್ವಾಮಿಗೆ ಶರಣಾಗಿದ್ದೀರಿ ಅಂತ ಅರ್ಥ. ಮತ್ತೆ ಪುನಃ ಬಂದಾದ ಮೇಲೆ ಆ ತಪ್ಪುಗಳ ಮತ್ತೆ ರಿಪೀಟ್ ಮಾಡಬಾರ್ದು. ಮನುಷ್ಯ ಅಂದಮೇಲೆ ಸರ್ವೇ ಸಾಮಾನ್ಯ, ಸುಳ್ಳು ಹೇಳೋದು, ಅನ್ಯಾಯ ಮಾಡೋದು, ಮೋಸ ಮಾಡೋದು, ಈ ಜನಗಳು ಏನು ಹೇಳಿದರೂ ಬಿಡಲ್ಲ. ಅದು ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ನಿಮ್ಮ ಅದು ಮಾಡ್ಕೊಂಡಿರೋ ಕರ್ಮಗಳು ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ನೀವೇನು ಒಳ್ಳೇದು ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಏನು ಕೆಟ್ಟದ್ದು ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಏನೇನು ಒಳ್ಳೇದು ಮಾಡಿದ್ದೀರಾ, ಶನಿ ಭಗವಾನರಿಗೆ ಶರಣಾಗಿ ಪ್ರೇ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ಡಿಮ್ಯಾಂಡ್ ಮಾಡಿ ಕೇಳಿ. ಭಗವಂತ ಕೊಟ್ಟರೆ, ದಾರಿ ತೋರಿಸಿದ್ರೆ ಇಸ್ಕೊಳ್ಳಿ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡಾರಷ್ಟೇ. ನಿಮಗೆ ಧೈರ್ಯ ತುಂಬರು, ಸಾಂತ್ವನ ಹೇಳರು. ನಾವು ದೇವರುಗಳಲ್ಲ, ನಿಮ್ಮನ್ನು ಶ್ರೀಮಂತರನ್ನಾಗಿ ನಾವು ಮಾಡಲ್ಲ. ದಾರಿ ತೋರಿಸ್ತೀವಿ, ಆ ದಾರಿ ಹಿಡ್ಕೊಂಡು ಹೋಗಬೇಕು. ನೀವುಂಟು, ಭಗವಂತ ಉಂಟು, ಮಧ್ಯದಲ್ಲಿ ದಾರಿ ತೋರ್ಸರಷ್ಟೇ. ಅರ್ಥ ಆಯ್ತಾ? ಮಾಡ್ಕೊಳ್ಳಿ. ಎಲ್ರಿಗೂ ಹಣ ಪ್ರಾಪ್ತಿಯಾಗಲಿ, ಧನ ಪ್ರಾಪ್ತಿಯಾಗಲಿ, ಲಕ್ಷ್ಮೀ ಪ್ರಾಪ್ತಿಯಾಗಲಿ, ಸಾಲಬಾಧೆಗಳೆಲ್ಲ ನಿವಾರಣೆ ಆಗಲಿ. ಅದಕ್ಕಿಂತ ಮುಂಚೆ ಮುಂಚೆ ಒಳ್ಳೆಯ ಆರೋಗ್ಯ ಕೊಡಲಿ. ಇದು ನೀವು ಮಾಡುವ ಪಾಪ ಕರ್ಮಗಳಿಗೆ, ನೀವು ಮಾಡುವ ಪುಣ್ಯದ ಫಲಗಳಿಗೆ ನೀವೇ ಕಾರಣ. ಯಾರನ್ನೂ ಇಲ್ಲಿ ದೂಷಣೆ ಮಾಡೋಂಗಿಲ್ಲ. ದಾರಿ ತೋರಿಸಿದ್ದೀನಿ, ಹೋಗಿ ಡಿಮ್ಯಾಂಡ್ ಮಾಡಿ ಕೇಳಿ. ಭಗವಂತ ಕೊಟ್ಟರೆ ಇಸ್ಕೊಳ್ಳಿ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ಯಾರನ್ನೂ ಬೈಕೊಂಬಿಡಿ ದಯವಿಟ್ಟು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾರ್ವರ್ಡ್ ಮಾಡಿರಿ, ಎಲ್ರಿಗೂ ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ನಮಸ್ಕಾರ.